ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಕೆಲವೊಂದು ದಿನ ಕೆಲವೊಂದು ಕೆಲಸಗಳನ್ನು ಮಾಡೋದಕ್ಕೆ ಒಳ್ಳೆಯ ದಿನ ಆಗಿರೋದಿಲ್ಲ. ನಾವು ಒಂದು ಹೊಸ ಕೆಲಸವನ್ನು ಶುರು ಮಾಡಬೇಕಂದ್ರೆ ಅದಕ್ಕೆ ಒಳ್ಳೆಯ ಮುಹೂರ್ತ, ಒಳ್ಳೆಯ ಸಮಯ, ಒಳ್ಳೆಯ ದಿನಾಂಕ, ಒಳ್ಳೆಯ ದಿನ, ಒಳ್ಳೆಯ ವಾರ, ಹೀಗೆ ಎಲ್ಲವನ್ನು ಸೂಕ್ಷ್ಮವಾಗಿ ನೋಡ್ತಾ ಹೋಗ್ತೀವಿ. ಕೊನೆ ಪಕ್ಷ ಒಳ್ಳೆಯ ದಿನವನ್ನಾದರೂ ನೋಡೇ ನೋಡ್ತೀವಿ. ಹಾಗೆ ಅಮಾವಾಸ್ಯೆಯ ದಿನದಂದು ಒಳ್ಳೆಯ ಕೆಲಸವನ್ನು ಯಾರೂ ಪ್ರಾರಂಭ ಮಾಡೋದಿಲ್ಲ. ಹಾಗೆ ಕೆಲವೊಂದು ಕೆಲಸಗಳನ್ನು ಅಮಾವಾಸ್ಯೆ ದಿನ ಮಾಡೋದಿಲ್ಲ. ಅದರಲ್ಲೂ ಶನಿ ಅಮಾವಾಸ್ಯೆ ಅಂದರೆ ನಾಳೆ ಶನಿವಾರ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಬಂದಿರುವಂತಹ ಶನಿ ಅಮಾವಾಸ್ಯೆ ದಿನ ಕೆಲವು ಕೆಲಸಗಳನ್ನು ಅಪ್ಪಿತಪ್ಪಿಯೂ ಮಾಡಬಾರದು. ಹಾಗಾದರೆ ಯಾವ ಯಾವ ಕೆಲಸಗಳನ್ನು ಅಮಾವಾಸ್ಯೆ ದಿನ, ಅದರಲ್ಲೂ ಶನಿ ಅಮಾವಾಸ್ಯೆ ದಿನ ಮಾಡಬಾರ್ದು, ಅದರಿಂದ ಶನಿ ದೋಷಕ್ಕೆ ನಾವು ಒಳಪಡ್ತೀವಿ ಅನ್ನೋದನ್ನು ನಾನಿಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ ಅಮಾವಾಸ್ಯೆ ತಿಥಿ ಯಾವಾಗ ಅನ್ನೋದನ್ನು ನೋಡೋದಾದರೆ, ಅಮಾವಾಸ್ಯೆ ತಿಥಿ ಶುರುವಾಗುವಂಥದ್ದು ಇಂದು ಸಂಜೆ ಅಂತ ಹೇಳಿದ್ರೆ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರದ ಸಂಜೆ ಅಥವಾ ರಾತ್ರಿ ಏಳು ಗಂಟೆ ಐವತ್ತೈದು ನಿಮಿಷಕ್ಕೆ ಈ ಒಂದು ಶನಿ ಅಮಾವಾಸ್ಯೆ ತಿಥಿ ಶುರುವಾಗುತ್ತೆ. ಇನ್ನು ಮುಕ್ತಾಯಗೊಳ್ಳುವಂಥದ್ದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಈ ಒಂದು ಶನಿ ಅಮಾವಾಸ್ಯೆ ತಿಥಿ ಮುಗಿಯುತ್ತೆ. ಹಾಗಾಗಿ ನಾವು ನಾಳೆ ಅಂದರೆ ಶನಿವಾರ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಈ ಒಂದು ಶನಿ ಅಮಾವಾಸ್ಯೆನ ಆಚರಿಸಬೇಕಾಗತ್ತೆ. ಇನ್ನು ಯಾವ ಯಾವ ಕೆಲಸಗಳನ್ನು ಅಪ್ಪಿತಪ್ಪಿಯೂ ಮಾಡಬಾರ್ದು ಶನಿ ಅಮಾವಾಸ್ಯೆ ದಿನ ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಯಾವುದೇ ಕಾರಣಕ್ಕೂ ಹೊಸ ಬಟ್ಟೆಗಳನ್ನು ತರಿಸಬೇಡಿ ಅಥವಾ ತಗೊಳ್ಬೇಡಿ, ಎರಡೂ ಕೂಡ ಮಾಡಬಾರ್ದು. ಯಾವುದೋ ಇದರಲ್ಲಿ ನೀವು ಎಲ್ಲೋ ಹೋಗಿರ್ತೀರ ಹೊರಗಡೆ ಅಂತ ಹೇಳಿದಾಗ ನೀವು ಹೊಸ ಬಟ್ಟೆ ನೋಡ್ತೀರಾ ಅಂತ ಹೇಳಿದ್ರೆ ಆಸೆ ಆಯಿತು ಅಂತ ಹೇಳಿದ್ರೆ, ಅಥವಾ ನೀವು ಈಗಂತೂ ಆನ್ಲೈನ್ ಶಾಪಿಂಗ್ ಇರುತ್ತೆ, ಮೊಬೈಲಲ್ಲಿ ಏನೋ ಒಂದು ಹೊಸ ಬಟ್ಟೆ ಬರುತ್ತೆ, ಅದು ನೋಡಿದ ತಕ್ಷಣ ನೀವು ಬುಕ್ ಮಾಡೋದಾಗಲಿ ಅಥವಾ ಪರ್ಚೇಸ್ ಮಾಡೋದಾಗಲಿ ಖಂಡಿತ ಮಾಡಬಾರ್ದು. ಒಂದು ಅಮಾವಾಸ್ಯೆ ಬಂದಿದೆ, ಹಾಗೆ ಶನಿವಾರ ಎರಡೂ ದಿನಗಳು ಕೂಡ ಹೊಸ ಬಟ್ಟೆಯನ್ನು ಖರೀದಿ ಮಾಡೋದಕ್ಕೆ ಹಾಗೆ ಹೊಸ ಬಟ್ಟೆಗಳನ್ನ ಮೈ ಮೇಲೆ ಧರಿಸೋದಕ್ಕೆ ಎರಡಕ್ಕೂ ಕೂಡ ಸೂಕ್ತ ಅಲ್ಲ. ಹಾಗಾಗಿ ಹೊಸ ಬಟ್ಟೆ ಖರೀದಿ ಮಾಡೋದು ಹಾಗೆ ಹೊಸ ಬಟ್ಟೆಗಳನ್ನು ನೀವು ಧರಿಸೋದು ನಾಳೆ ಅಂದರೆ ಶನಿವಾರದ ದಿನ ಬಂದಿರುವಂಥ ಶನಿ ಅಮಾವಾಸ್ಯೆ ದಿನ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಇನ್ನು ಎರಡನೆಯದು ಏನು ಅಂತ ನೋಡಿದ್ರೆ, ಯಾವುದೇ ಕಾರಣಕ್ಕೂ ನೀವು ಕಬ್ಬಿಣದ ವಸ್ತುಗಳನ್ನು ಖರೀದಿ ಮಾಡಬೇಡಿ. ಉದಾಹರಣೆಗೆ ಅಡುಗೆ ಮನೆಯಲ್ಲಿ ಬಳಸುವಂತಹ ಕಬ್ಬಿಣದ ಪಾತ್ರೆ ಆಗಿರ್ಬೋದು, ಕಬ್ಬಿಣದ ತವಾ ಆಗಿರ್ಬೋದು, ಕಬ್ಬಿಣದ ಬಾಣಲಿ ಆಗಿರ್ಬೋದು, ಏನೋ ಒಂದು ಅದನ್ನು ಯಾವುದನ್ನು ಕೂಡ ನೀವು ಖರೀದಿ ಮಾಡಬೇಡಿ. ಹಾಗೆ ಚಾಕು, ಚೂರಿ, ಕತ್ರಿಗಳನ್ನು ಖರೀದಿ ಮಾಡೋದು ಅಥವಾ ಯಾವುದೋ ಒಂದು ಶೋ ಪೀಸು ಕಬ್ಬಿಣದ ಇಂದ ಮಾಡಿರುವಂಥದ್ದು, ಹಾಗೆ ಸ್ಟೀಲ್ ವಸ್ತುಗಳನ್ನು ಕೂಡ ನಾಳೆ ಯಾವುದೇ ಕಾರಣಕ್ಕೂ ಖರೀದಿ ಮಾಡಬೇಡಿ. ಕಬ್ಬಿಣದ ವಸ್ತುಗಳಿಗೆ ನಾಳೆ ಯಾವುದೇ ರೀತಿ ಶ್ರೇಷ್ಠತೆ ಇಲ್ಲ ನೀವು ಖರೀದಿ ಮಾಡೋದ್ರಿಂದ ಅಥವಾ ಮನೆಗೆ ತರೋದ್ರಿಂದ. ಇದು ನಾನು ಹೇಳೋ ಒಂದು ನೀವು ಪರ್ಚೇಸ್ ಮಾಡೋದು ಆನ್ಲೈನಲ್ಲೂ ಕೂಡ ಆಗುತ್ತೆ, ಹಾಗೆ ನೀವು ಡೈರೆಕ್ಟಾಗಿ ಹೋಗಿ ತರೋದಕ್ಕೂ ಕೂಡ ಆಗುತ್ತೆ. ನಾಳೆ ಕಬ್ಬಿಣದ ವಸ್ತುಗಳ ಒಂದು ಪರ್ಚೇಸ್ ಮಾಡೋದೇನಿರುತ್ತೆ ಅದು ನಿಷಿದ್ಧವಾಗಿರುತ್ತೆ. ಇನ್ನು ಮೂರನೇ ಕೆಲಸ ಏನು ಅಂತ ನೋಡೋದಾದರೆ, ನಾಳೆ ಯಾವುದೇ ಕಾರಣಕ್ಕೂ ತಲೆ ಕೂದಲುಗಳನ್ನು ಕೂದಲುಗಳನ್ನು ಕಟ್ ಮಾಡಿಸೋದಾಗಲಿ ಅಥವಾ ಉಗುರುಗಳನ್ನು ಕಟ್ ಮಾಡೋದಾಗಲಿ ಮಾಡಬಾರ್ದು. ಸಂಡೇ ಭಾನುವಾರದ ದಿನ ಯುಗಾದಿ ಹಬ್ಬ ಬಂದಿದೆ, ಅದಕ್ಕೆ ನಾವು ಫ್ರೆಶ್ ಆಗಿ ಕಾಣಬೇಕು, ಹಾಗೆ ನಮಗೆ ಟೈಮ್ ಇರೋದಿಲ್ಲ ಭಾನುವಾರನೇ ಬಂದಿರೋದ್ರಿಂದ ಅಂತ ನೀವು ಯೋಚನೆ ಮಾಡಿಕೊಂಡು ಶನಿವಾರ ದಿನ ಎಲ್ಲ ಮಾಡಿಸ್ಕೊಂಡು ಇಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನೀವು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾವುದೇ ಕಾರಣಕ್ಕೂ ತಲೆ ಕೂದಲುಗಳನ್ನ ಕಟ್ ಮಾಡ್ಕೊಳ್ಳೋದಾಗಲಿ, ಇನ್ನು ಗಂಡು ಮಕ್ಕಳು ಶೇವಿಂಗ್ ಮಾಡಿಸೋದಾಗಲಿ, ಅಥವಾ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಉಗುರುಗಳನ್ನು ಕತ್ತರಿಸೋದಾಗಲಿ ಯಾವುದೇ ಕಾರಣಕ್ಕೂ ಶನಿ ಅಮಾವಾಸ್ಯೆ ದಿನ ಅಥವಾ ಅಮಾವಾಸ್ಯೆ ದಿನ ಶನಿವಾರದ ದಿನ ಮಾಡಬಾರ್ದು. ಇಲ್ಲಿ ಶನಿ ಆರಾಧನೆಗೆ ತುಂಬ ಒಳ್ಳೆಯ ದಿನ ಅಂತ ಹೇಳ್ಬೋದು. ಯಾಕಂದರೆ ಅಮಾವಾಸ್ಯೆ ದಿನ ಶನಿದೇವರಿಗೆ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಅದರಲ್ಲೂ ಶನಿವಾರದ ದಿನ ಶನಿದೇವರಿಗೆ ತುಂಬಾ ಪ್ರೀತಿ ಎರಡೂ ಕೂಡ ಬಂದಿರೋದ್ರಿಂದ ಶನಿದೇವರ ಆರಾಧನೆ ತುಂಬಾ ಒಳ್ಳೆಯದು. ಅದೇ ರೀತಿ ಕೆಟ್ಟದು ಕೂಡ ಹೌದು. ಯಾವುದೇ ಒಂದು ಒಳ್ಳೆಯ ಕೆಲಸಕ್ಕಾಗಲಿ, ಒಂದು ಒಳ್ಳೆಯ ಖರೀದಿಗಾಗಲಿ, ಯಾವುದೇ ಶುಭ ಮುಹೂರ್ತಕ್ಕಾಗಲಿ ಶನಿವಾರ ಹಾಗೆ ಅಮಾವಾಸ್ಯೆ ದಿನ ಮಾಡೋದಿಲ್ಲ. ಹಾಗಾಗಿ ಈ ಯಾವುದು ಕೆಲಸಗಳನ್ನು ಮಾಡಬಾರ್ದು. ಇನ್ನು ನಾಲ್ಕನೇ ಕೆಲಸ ಅಂತ ಹೇಳಿದ್ರೆ, ನೀವೆಲ್ಲಾದರೂ ಪ್ರಯಾಣ ಬೆಳೆಸಬೇಕು ಅಂತಿದ್ರೆ ದೂರದ ಪ್ರದೇಶಗಳಿಗೆ ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ಯಾಕೆ ಅಂದರೆ ಇನ್ನು ಪ್ರತಿನಿತ್ಯ ಹೋಗ್ತಿರ್ತೀರ. ಕೆಲವರು ಶನಿವಾರ ಆಯಿತು ಅಂದರೆ ಎಲ್ಲಾದರೂ ಹೋಗೋದು ಅಭ್ಯಾಸ ಇರುತ್ತೆ, ಅಥವಾ ಊರಿಗೆ ಹೋಗೋದಿರುತ್ತೆ, ಅಥವಾ ನೀವು ಕೆಲಸಕ್ಕೆ ಹೋಗೋದಾದರೆ ಏನೂ ಮಾಡೋಕ್ಕಾಗಲ್ಲ. ಅದು ಪ್ರತಿನಿತ್ಯದ ಕೆಲಸಗಳಿಗೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಇರೋದಿಲ್ಲ, ಅದಕ್ಕೆ ಯಾವುದೇ ರೀತಿ ಭಯ ಬೇಡ. ಇನ್ನು ಹೊಸದಾಗಿ ಪ್ರಯಾಣ ಬೆಳೆಸೋವಂಥವ್ರು, ಅಂದರೆ ಹೊಸ ಪ್ರದೇಶಗಳಿಗೆ ಪ್ರಯಾಣ ಬೆಳೆಸುವಂಥವ್ರು ಖಂಡಿತ ಆ ಒಂದು ದಿನ ಅಂದರೆ ಶನಿವಾರದ ಅಮಾವಾಸ್ಯೆ ದಿನ ಖಂಡಿತ ಪ್ರಯಾಣ ದೂರದ ಪ್ರದೇಶಗಳಿಗೆ ಪ್ರಯಾಣವನ್ನು ಖಂಡಿತ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಮುಂದಿನ ವಿಷಯ ಏನು ಅಂತ ನೋಡೋದಾದರೆ, ನಿಮ್ಮ ಮನೆಗೆ ಗರ್ಭಿಣಿ ಸ್ತ್ರೀಯರನ್ನು ಕರ್ಕೊಂಡು ಬರ್ತಿರ್ತೀರ ಅಂತ ಇಟ್ಕೊಳ್ಳಿ, ಅಥವಾ ಬಾಣಂತಿನ ಕರ್ಕೊಂಡು ಬರ್ತಿರ್ತೀರ ಅಂತ ಇಟ್ಕೊಳ್ಳಿ. ಅಂದರೆ ಗರ್ಭಿಣಿ ಸ್ತ್ರೀ ಅಂತ ಹೇಳಿದ್ರೆ ಈಗ ಗರ್ಭಿಣಿಯಾದಾಗ ಒಂದು ಇಷ್ಟನೇ ತಿಂಗಳಿಗೆ ತವ್ರ ಮನೆ ಕರ್ಕೊಂಡು ಬರಬೇಕು ಅಂತ ದಿನ ಇರುತ್ತೆ. ಹೇಗೂ ಯುಗಾದಿ ಹಬ್ಬ ಬಂತು, ಅದಕ್ಕೂ ಮೊದಲೇ ಕರ್ಕೊಂಬರೋಣ ಅಂತ ಯೋಚನೆ ಏನಾದರೂ ಮಾಡಿ ಕರ್ಕೊಂಬಂದ್ರಿ ಅಂತ ಇಟ್ಕೊಳ್ಳಿ, ತುಂಬ ಕೆಟ್ಟದಾಗತ್ತೆ. ದಯವಿಟ್ಟು ಆ ರೀತಿ ಕೆಲಸಗಳನ್ನ ಮಾಡಬೇಡಿ. ಇನ್ನು ಬಾಣಂತನಕ್ಕೆ ನಾಳೆ ಅಂದರೆ ಶನಿವಾರದ ದಿನ ಅಮಾವಾಸ್ಯೆ ದಿನ ಕರ್ಕೊಂಡು ಬರಬೇಡಿ. ಇವೆರಡಕ್ಕೂ ಕೂಡ ಶನಿವಾರವೂ ಒಳ್ಳೆಯದಲ್ಲ, ಹಾಗೆ ಅಮಾವಾಸ್ಯೆ ದಿನವೂ ಕೂಡ ಒಳ್ಳೆಯದಲ್ಲ. ಹಬ್ಬವನ್ನೊಂದಷ್ಟೇ ಯೋಚನೆ ಮಾಡಿದ್ರೆ ಖಂಡಿತ ಸಾಕಾಗಲ್ಲ, ಹಬ್ಬದ ಹಿಂದೆ ಇರುವಂತಹ ಕೆಟ್ಟ ಒಂದು ಸಮಯವನ್ನು ಕೂಡ ನೋಡಬೇಕಾಗತ್ತೆ. ಹಾಗಾಗಿ ಬಸ್ರು ಇರುವಂಥವ್ರು ಅಥವಾ ಬಾಣಂತಿ ಇರುವಂಥವ್ರು ತವ್ರ ಮನೆಗೆ ಹೋಗೋದಾಗಲಿ, ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗೋದಾಗಲಿ ನಾಳೆ ಮಾಡಬೇಡಿ, ಇದು ಖಂಡಿತ ಒಳ್ಳೆಯದಲ್ಲ. ಇನ್ನು ಅಡುಗೆ ಮನೆಯ ವಸ್ತುಗಳ ವಿಷಯಕ್ಕೆ ಬರ್ತೀನಿ. ಕೆಲವೊಂದು ವಸ್ತುಗಳನ್ನು ನಾಳೆ ಯಾವುದೇ ಕಾರಣಕ್ಕೂ ಕೊಳ್ಳಬಾರ್ದು. ಈ ಮೂರು ವಸ್ತುಗಳನ್ನು ಖಂಡಿತವಾಗ್ಲೂ ನಾಳೆಯ ಅಮಾವಾಸ್ಯೆ ದಿನ ತಗೊಳ್ಬೇಡಿ. ಏನು ಅಂತ ಹೇಳಿದ್ರೆ ಉಪ್ಪು, ಅರಿಶಿನ ಹಾಗೆ ಹುಣಸೆ ಹಣ್ಣು. ಈ ಒಂದು ಮೂರು ಪದಾರ್ಥಗಳನ್ನ ಕೂಡ ನಾಳೆಯ ಶನಿವಾರದ ಅಮಾವಾಸ್ಯೆ ದಿನ ಖಂಡಿತ ಪರ್ಚೇಸ್ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಆನ್ಲೈನಲ್ಲಿ ಬುಕ್ ಮಾಡೋದಾಗಲಿ ಅಥವಾ ನೀವೇ ಡೈರೆಕ್ಟಾಗಿ ಹೋಗಿ ತರೋದಾಗಲಿ ಖಂಡಿತ ಮಾಡಬೇಡಿ. ಹಾಗೆ ಇನ್ನೂ ಒಂದು ಪದಾರ್ಥ ಅಡುಗೆ ಮನೆದು ಅಂತ ಹೇಳಿದ್ರೆ ಕಪ್ಪು ಎಳ್ಳು. ಇದನ್ನು ಕೂಡ ನೀವು ಶನಿವಾರದ ದಿನ ಖರೀದಿ ಮಾಡಬಾರ್ದು. ಅದು ಏನಿದ್ರೂ ನೀವು ದಾನ ಕೊಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಅದನ್ನು ನಿಮ್ಮ ಮನೆಗೆ ತರಬಾರ್ದು. ತರಬೇಕು ಅಂತ ಇದ್ದರೆ ನೀವು ಇವತ್ತೇ ತಂದು ಇಟ್ಕೊಳ್ಳಿ. ಇನ್ ಕೇಸ್ ಇನ್ ಕೇಸ್ ನಿಮಗೆ ಇವತ್ತು ತರೋದಕ್ಕಾಗಲಿಲ್ಲ ಅಥವಾ ಈ ವಿಡಿಯೋನ ಸ್ವಲ್ಪ ಲೇಟಾಗೆ ನೋಡಿದ್ರಿ ಅಂತ ಹೇಳಿದ್ರೆ ನಾಳೆ ತಗೊಂಡು ಬನ್ನಿ. ಬಟ್ ತಂದು ಮನೆಯಿಂದನೇ ಹೊರಗಡೆ ಇಟ್ಟಿರಿ, ಮನೆ ಹೊಸಲು ದಾಟಿಸಿ ತರಬೇಡಿ. ಅದನ್ನು ಹಾಗಿಂದ ಹಾಗೆ ದಾನಕ್ಕೆ ಕೊಡೋಕ್ಕೆ ಏನೂ ತೊಂದರೆ ಇಲ್ಲ. ಆದರೆ ತಂದು ಒಳಗಡೆ ತಗೊಂಡು ಬಂದು ನಿಮ್ಮ ಮನೆಯ ಉಪಯೋಗಕ್ಕಾಗಲಿ ಅಥವಾ ದಾನ ಕೊಡೋದಕ್ಕಾಗಲಿ ಮನೆ ಒಳಗಡೆ ತಂದು ಖಂಡಿತ ಇಡಬೇಡಿ. ಎಳ್ಳನ್ನು ಕೂಡ ನೀವು, ಅದರಲ್ಲೂ ಕಪ್ಪು ಎಳ್ಳನ್ನು ಕೂಡ ಖಂಡಿತ ನೀವು ನಾಳೆ ಖರೀದಿ ಮಾಡೋ ಹಾಗಿಲ್ಲ. ಇನ್ನು ಏನು ಅಂತ ಹೇಳಿದ್ರೆ ಚಪ್ಪಲಿ ಶೂಗಳು ಇದನ್ನು ಇದು ಕೂಡ ನಾಳೆ ಖರೀದಿ ಮಾಡುವುದು ನಿಷಿದ್ಧ ಆಗಿರುತ್ತೆ. ಹಾಗಾಗಿ ಎಚ್ಚರ ಇಟ್ಕೊಳ್ಳಿ, ಎಲ್ಲವನ್ನು ಗಮನ ಇಟ್ಕೊಳ್ಳಿ. ಇವೆಲ್ಲ ಸಣ್ಣ ಪುಟ್ಟ ವಿಷಯ ಆಗಿರಬಹುದು, ಆದರೆ ನಮ್ಮ ಜೀವನಕ್ಕೆ ದೊಡ್ಡ ಪೆಟ್ಟನ್ನೇ ಕೊಟ್ಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಖಂಡಿತ ಎಚ್ಚೆತ್ಕೊಳ್ಳಿ. ಇದು ಯಾವುದೇ ವಸ್ತುಗಳನ್ನ ತರಬೇಡಿ, ಯಾವುದೇ ಕಾರಣಕ್ಕೂ ಚಪ್ಪಲಿ ಹಾಗೆ ಶೂಗಳನ್ನು ತರಬೇಡಿ. ಹಾಗೆ ಚಪ್ಪಲಿ ಮತ್ತು ಶೂಗಳನ್ನ ರಿಪೇರಿ ಕೂಡ ನಾಳೆಯ ದಿನ ನೀವು ಮಾಡಿಸ್ಬಾರ್ದು, ಇದು ಖಂಡಿತ ಒಳ್ಳೆಯದಲ್ಲ. ಈ ಒಂದು ಅಂಶನ ಕೂಡ ನೆನ್ಪಿಟ್ಕೊಳ್ಬೇಕು. ಹಾಗೆ ಯಾವುದೇ ಕಾರಣಕ್ಕೂ ನಾಳೆ ಮಾಂಸ ಮದ್ಯವನ್ನು ಸೇವಿಸಬೇಡಿ. ತುಂಬ ಒಂದು ಶನೇಶ್ವರನ ಕೋಪಕ್ಕೆ ಗುರಿ ಆಗ್ತೀರಾ ಅಂತ ಹೇಳಲಾಗುತ್ತೆ. ಇವೆರಡರಿಂದ ಕೂಡ ನಾಳೆ ಖಂಡಿತವಾಗ್ಲೂ ದೂರ ಇರಿ. ಮಕ್ಕಳು ಮರಿಗಳು ಕೂಡ ದೂರ ಇದ್ದರೆ ತುಂಬ ಒಳ್ಳೆಯದು. ಇದನ್ನು ಮನೆ ಮಂದಿ ದೊಡ್ಡವರಾದವರು ಅನುಸರಿಸಬೇಕಾಗತ್ತೆ. ಹಾಗೆ ನಾಳೆ ದೇವರ ಮನೆ ವಸ್ತುಗಳಿಗೆ ಸಂಬಂಧಪಟ್ಟಂತಹ ದೇವರ ದೀಪಗಳನ್ನು ನಾಳೆ ಕೊಳ್ಳಬಾರ್ದು. ಹೊಸದಾಗಿ ಹಣತೆಗಳಾಗಿರ್ಬೋದು, ಬೆಳ್ಳಿ ದೀಪ ಆಗಿರ್ಬೋದು, ಅಥವಾ ಹಿತ್ತಾಳೆ, ತಾಮ್ರ, ಮಣ್ಣಿನ ದೀಪ ಅಥವಾ ಮಣ್ಣಿನ ಹಣತೆ ಕೂಡ ಆಯಿತು. ಯಾವುದೇ ರೀತಿ ದೀಪಗಳನ್ನು ನಾಳೆ ನೀವು ಹೊಸದಾಗಿ ಖರೀದಿ ಮಾಡಬಾರ್ದು. ಇದು ಲಕ್ಷ್ಮೀ ಸಮಾನವಾದದ್ದು. ನಾಳೆ ಏನಿದ್ರೂ ನೀವು ದೇವಸ್ಥಾನಗಳಿಗೆ ಹೋಗಿ ಎಳ್ಳೆಣ್ಣೆಯನ್ನು ಬಳಸಿ ಅಥವಾ ಸಾಸಿವೆ ಎಣ್ಣೆಯನ್ನು ಬಳಸಿ ದೀಪವನ್ನು ಹಚ್ಚೋದ್ರಿಂದ ಒಳ್ಳೆಯದೇ ಹೊರತು ನೀವು ಅದನ್ನು ನಿಮ್ಮ ಸ್ವಂತ ಮನೆಯಾಗೆ ದೀಪ ಹಚ್ಚೋದಕ್ಕಾಗಲಿ ಅಥವಾ ದೇವಸ್ಥಾನಕ್ಕೆ ದೀಪ ಹಚ್ಚೋದಕ್ಕಾಗಲಿ ಯಾವುದೇ ಕಾರಣಕ್ಕೂ ಖರೀದಿ ಮಾಡಬೇಡಿ. ಹಾಗೆ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಇವ್ಯಾವುದನ್ನು ಕೂಡ ನಾಳೆ ಖರೀದಿ ಮಾಡಬೇಡಿ. ಇವೆಲ್ಲವನ್ನು ನೆನ್ಪಿಟ್ಕೊಳ್ಳಿ. ಶನಿ ಅಮಾವಾಸ್ಯೆಯಿಂದ ನಮಗೆ ಒಳ್ಳೆಯದನ್ನು ಪಡ್ಕೊಳ್ಳೋ ಒಂದು ಅವಕಾಶ ಖಂಡಿತ ಇದೆ. ಅದನ್ನು ನಾವು ಈ ಒಂದು ನಿಯಮಗಳನ್ನು ಪಾಲನೆ ಮಾಡೋದ್ರ ಮೂಲಕ ನಾವು ಪಡ್ಕೊಳ್ಬೇಕು. ಆದರೆ ಅದನ್ನು ಯಾವುದೇ ಕಾರಣಕ್ಕೂ ಮಾಡಬಾರದ ಕೆಲಸಗಳನ್ನು ಮಾಡಿ ಕಳ್ಕೊಬೇಡಿ ಅಂತ ಎಲ್ರಿಗೂ ನಾನು ಹೇಳ್ತೀನಿ. ಎಲ್ರಿಗೂ ಕೂಡ ಆ ಶನೇಶ್ವರನ ಆಶೀರ್ವಾದ ದೊರೀಲಿ ಅಂತ ಹೇಳ್ತೀನಿ. ಧನ್ಯವಾದಗಳು.